ಇಲ್ಲ ಮೇಡಮ್, ಸಾರಿ ಸಾರಿ ಸಾರಿ. ಅಲ್ಲಲ್ಲ, ಬೇಜಾರು ಮಾಡ್ಕೋಬೇಡಿ, ನಾವು ಯೂಟ್ಯೂಬ್ ಚಾನಲ್ ಮಾಡ್ತಾ ಇರೋದು. ಇಲ್ಲ, ನಾನು ನ್ಯಾಚುರಲ್ ಆಗಿ ಕಾಣ್ಬೇಕಲ್ಲ, ಹಾಗಾಗಿ ಅಂದ್ರೆ ಜನ ಹೇಗೆಲ್ಲ ರೆಸ್ಪಾನ್ಸ್ ಮಾಡ್ತಾರೆ, ನಾನು ನಿಮ್ ವಿಡಿಯೋಸ್ ನೋಡ್ತಾ ಇದ್ವಿ, ಹಂಗಾಗಿ ಇಲ್ಲಿಂದ ಈ ಸ್ಟಾರ್ಟಪ್ ಅಂತ ಇದೆಯಲ್ಲ, ಸ್ಟಾರ್ಟಪ್ ಇಂದಾನೆ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಅಂತ ಬಂದೆ. ಹಾ, ಏನಾದ್ರು ಹೆಲ್ಪ್ ಮಾಡೋಣ. ಹೊಟ್ಟೆ ಹಸ್ವು, ಹೊಟ್ಟೆ ಹಸ್ವು, ಹೆಲ್ಪ್ ಮಾಡಿ ಪ್ಲೀಸ್. ಒಂದು 5 ರೂಪಾಯಿ ಆದ್ರೂ ಕೊಡಿ ಅಣ್ಣ. ನೋಡೋಣ ಪ್ಲೀಸ್ ಅಣ್ಣ. ತಿನ್ನೋದಾದ್ರೂ ಕೊಡಿ ಅಣ್ಣ, ಹೋಗಿ ಏನಾದ್ರು ನೋಡಿ ಅಣ್ಣ, ಏನಾದರೂ ಇದ್ರೆ ಪ್ಲೀಸ್ ಅಣ್ಣ, ಹೊಟ್ಟೆ ಹಸಿವು ಆಗ್ತದೆ.
ಹೋಗೋಣ.
ಕವರ್ ಇತ್ತು ಕೊಡಿ, ಕವರ್ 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 ಕವರ್,
ಏನ್ ಕವರ್? ಕವರ್
ಖಾಲಿ ಕವರ್ ಹಾಕೊಂಡು.
ಖಾಲಿ ಕವರ್ ಇಲ್ಲ, ಕವರ್ ಅಂಗಡಿಗೆ ಹೋಗಿ ಕೊಡ್ತಾರೆ. ಅಲ್ಲಿ ಮುಂದೆ ಐತೆ ಗೋಲ್ಡ್ ಪ್ಲೇ, ಗೋಲ್ಡ್ ಪ್ಲೇ, ಗೋಲ್ಡ್ ಮುಂದೆ ಐತಲ್ಲ.
ಇಲ್ಲ ಇಲ್ಲ, ನಾವು ಆ್ಯಕ್ಚುಲಿ ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದೀವಿ, ಫ್ರಾಂಕ್ ಮಾಡ್ತಾ ಇರೋದು, ಜಸ್ಟ್ ಹೆಲ್ಪ್ ಮಾಡ್ತಾರಾ ಇಲ್ವೋ ಅಂತ ನಾವು ಮಾಡ್ತೀವಿ.
ಏನೋ ಮಾಡೋದು. ಆಯ್ತು ಆಯ್ತು, ಹಾಂ, thank you, thank you very much.
Thank you, thank you.
ಹ್ಞೂ ಸರಿ. ಇದು ಆ್ಯಕ್ಚುಲಿ Prank video ಮಾಡ್ತಾ ಇರೋದು. Prank video ಮಾಡ್ತಾ ಇರೋದು ಅಂದರೆ ಜನಗಳು ಹೆಲ್ಪ್ ಮಾಡ್ತಾರಾ ಇಲ್ವಾ ಅಂತ ಹೇಳ್ಬಿಟ್ಟು ಥರ ಒಂದು ವಿಡಿಯೋ ಮಾಡ್ತಾ ಇದ್ವಿ. ಜಸ್ಟ್ ಅದಕ್ಕೋಸ್ಕರ ಬೇಜಾರು ಮಾಡ್ಕೋಬೇಡಿ, ಸರಿನಾ?
ಇರ್ಲಿ ಇರ್ಲಿ, ಓಕೆ, thank you.
ಬೇಜಾರು ಮಾಡ್ಕೋಬೇಡಿ ಮೇಡಮ್.
ಇರ್ಲಿ ಇರ್ಲಿ ಇರ್ಲಿ, ಗೊತ್ತಿಲ್ಲ ಅಲ್ಲ ನಮ್ಗೆ.
ಅಲ್ಲಲ್ಲ, ಯಾರೇ ಆದರೂ ಹಂಗೆ ರಿಯಾಕ್ಟ್ ಮಾಡ್ತಾರೆ, ಏನಿಲ್ಲ.
ಆಯ್ತು.
ಹಂಗೆ ಏನಾದರೂ ಹೆಲ್ಪ್ ಮಾಡಿ.
ಹೋಗೋಣ ಹೋಗೋಣ, ಆ ಕಡೆ ಹೋಗೋಣ. ಆ ಕಡೆ ನಿಂತ್ಕೊಳ್ಳಯ್ಯ.
ಸಾರಿ ಅಣ್ಣ, ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಈಗ ಡಾಮಿನೋಸ್ ಹತ್ರ ಹೋಗ್ತಾ ಇದ್ದೀನಿ. ಅಲ್ಲಿ ಸೆಕ್ಯೂರಿಟಿ ಹೇಗೆ ರಿಯಾಕ್ಟ್ ಮಾಡ್ತಾರೆ ನೋಡೋಣ, ಒಳಗಡೆ ಕರೀತಾರ ಇಲ್ವಾ ಅಂತ. ಬನ್ನಿ.
ಕರೆಂಟ್ ಇಲ್ಲ.
ಅಕ್ಕ ಅಕ್ಕ ಅಣ್ಣ
ಚೇಂಜ್ ಇಲ್ಲ,
ನೋಡೋಣ. ತುಂಬ thanks ಅಣ್ಣ. ಅಂದರೆ ನಮ್ಮದು ಅಲ್ಲಲ್ಲ, ನಮ್ಮದು ಅಲ್ಲ ಕೊಟ್ಟಿರೋದಕ್ಕಲ್ಲ ಅಣ್ಣ, ನಮ್ಮದು ಯೂಟ್ಯೂಬ್ ಚಾನಲ್ ಇದೆ, ನಾವು ಯೂಟ್ಯೂಬ್ ಚಾನಲ್ ಹಾಕ್ತೀವಿ.
ಹೋಗಿ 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 ಕೊಟ್ಟಿದ್ದೀನಲ್ಲ, ಹೋಗಿ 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 ಹೋಗಿ.
ಏನಾದರೂ ಹೆಲ್ಪ್ ಮಾಡಿ ಅಣ್ಣ, ಏನಾದರೂ ಹೆಲ್ಪ್ ಮಾಡಿ ಅಣ್ಣ. ಚೇಂಜ್ ಇತ್ತು. Thank you ಅಣ್ಣ. ಆ್ಯಕ್ಚುಲಿ ನಮ್ಮದು ಯೂಟ್ಯೂಬ್ ಚಾನಲ್ ಇದೆ, ಹೊಸ್ದಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಅದಕ್ಕೋಸ್ಕರ ವೀಡಿಯೋ ಮಾಡ್ತಾ ಇರೋದು. ಅಂದರೆ ಈ ಅವತಾರದಲ್ಲಿ ಹೋದರೆ ಜನ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಮ್ಮದು Star Manju ಅಂತ ಹೇಳ್ಬಿಟ್ಟು ಚಾನಲ್ ಇದೆ, ನೋಡಿ ಒಂದ್ಸಲ.
ಯೂಟ್ಯೂಬ್
ಯೂಟ್ಯೂಬಲ್ಲೂ ಇದೆ. ಮತ್ತು ಅಣ್ಣ
ಅಣ್ಣ ಹೋಗೋಣ. ಇಲ್ಲ ಏನಿಲ್ಲ ಅಣ್ಣ, ಕಾಸಿಲ್ಲ, ಕಾಸಿಲ್ಲ ಅಣ್ಣ, ನಂತ ಕಾಸಿಲ್ಲ.
ಏನಣ್ಣ ಇದ್ರಣ್ಣ
ಹೋಗೋಣ ಒಂದು.
5 ರೂಪಾಯಿ ಇದ್ರೆ ಮೇಡಮ್.
ಇಲ್ಲ ಅಣ್ಣ, ಇದ್ರೆ ಕೊಡಕ್ಕೇನು.
ಮೇಡಮ್
ಇಲ್ಲಪ್ಪ.
ನೋಡಿ ಮೇಡಮ್, ಏನಾದ್ರು ಇದೆ
ಇಲ್ಲ ಇಲ್ಲ, ಹೋಗು.
ಮೇಡಮ್, ಏನಾದ್ರು ಇದ್ರೆ ನೋಡೋಣ ಅಣ್ಣ. ಅಣ್ಣ ಏ ಬೇಡ ಬೇಡ ಬೇಡ, ನೀವೇನು ದುಡ್ಡು ಇದ್ರೆ
ಮತ್ತೇನೇನ್ ಬೇಕು? ಹಾ, ದುಡ್ಡು ಗಿಡ್ಡಿಲ್ಲ. ತಿನ್ನಕ್ಕೆ ಏನಾರ ಬೇಕಾ? ತಿನ್ನಕ್ ಬೇಕಾ ತಗೊಂಡವ್ರಿ, ದುಡ್ಡಿಲ್ಲ. ಇದು 15 ರೂಪಾಯಿದು ತಿನ್ನಕ್ ಕೊಡ್ತಾ ಇದ್ದೀನಿ. ಹಾ, 1 ರೂಪಾಯಿ 2 ರೂಪಾಯಿಗೆ ಆಸೆ ಪಡ್ತೀಯ? ಹಾ, ತಿನ್ಕೊಂಡೋಗಿ ಹೊಟ್ಟೆ ತುಂಬ. ಇಲ್ಲ ಅಂದ್ರೆ ಹೋಗಪ್ಪ, ನಿನ್ನಿಷ್ಟ. ದುಡ್ಡಿಲ್ಲ ಹೋಗು.
ಆ್ಯಕ್ಚುಲಿ ನಮ್ಮದು ಯೂಟ್ಯೂಬ್ ಚಾನಲ್ ಇದೆ, ಜಸ್ಟ್ ಪ್ರಾಂಕ್ ಮಾಡ್ತಾ ಇರೋದು. ಅಂದರೆ ಈ ವೇಷದಲ್ಲಿ ಹೋದರೆ ಜನಗಳು ಹೇಗೆ ರಿಯಾಕ್ಷನ್ ಮಾಡ್ತಾರೆ ಅಂದರೆ ಹತ್ರಕ್ಕೆ ಬರ್ತಾರೆ ಅಂದರೆ ಕೆಲವರು ಏ ದೂರ ಹೋಗು ಆ ಥರ ಇದು ಮಾಡ್ತಾರಲ್ಲ, ಹಂಗಾಗಿ ನಾವು ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ವಿ ಚಾನಲ್ಲು. ಅಂದರೆ ಹೇಗೆಲ್ಲ ರಿಯಾಕ್ಷನ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಒಂದು ವೀಡಿಯೋ ಮಾಡೋಣ ಅಂತೇಳಿ ಈಗ ಇವತ್ತು ಸ್ಟಾರ್ಟ್ ಮಾಡಿದ್ದು ನಾವು. ಹಾಂ, ಹಂಗಾಗಿ ಅಲ್ಲಿ ವೀಡಿಯೋ ಮಾಡ್ತಾ ಇದ್ದೀವಿ ನಾವೆಲ್ಲ ಜಸ್ಟ್.
ನೋಡೋಣ.
ನಡಿ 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 ನಡಿ. ಏ ನಡಿಯಪ್ಪ,
ಚೂರ ಊಟ ಆಮೇಲೆ
ನಡಿ, ಆಮೇಲೆ ಬಾ, ಆಮೇಲೆ ಬಾ. ನಡಿ, ಆಮೇಲೆ ಬಾ, ನಡಿ.
ನೋಡೋಣ.
ಬಾ ಬೇಬಿ, ಬೇಬಿ, ಆಮೇಲೆ ಬಾ.
ಚೂರು ಹೊಟ್ಟೆ ಹಸಿವಾಗ್ತೈತೆ ಸುಧಾ, ಹೊಟ್ಟೆ ತುಂಬ ಹಸಿವಾಗ್ತಿದೆ, ಚೂರು ಹೊಟ್ಟೆ ಹಸಿವಾಗ್ತಿದೆ ನನಗೆ.
ಇಲ್ಲ, ಹೋಗಿ.